ಈ ದಿನ ನಾವೆಲ್ಲ ಈಗ ಪ್ರತಿಜ್ಞೆ ಮಾಡಿದ್ದೀವಿ, ಯಾವುದೇ ರೀತಿಯ ಮಾದಕ ದ್ರವ್ಯಗಳ ಸೇವನೆ ನಾವು ಮಾಡೋದಿಲ್ಲ. ಮತ್ತು ಅದೇ ರೀತಿಯಾಗಿ ಮಾದಕ ದ್ರವ್ಯಗಳ ಸಾಗಾಣಿಕೆ, ತಯಾರಿಕೆ, ಇನ್ನಿತರ ಯಾವುದೇ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸೋದಿಲ್ಲ ಮತ್ತು ಬೇರೆಯವರು ಭಾಗವಹಿಸಿದರೆ ತಡೆಗಟ್ಟೋದಕ್ಕೆ ನಾವು ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ, ಅದನ್ನು ನಿರ್ಮೂಲನೆ ಮಾಡೋದ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಈ ದಿನ ಅಂತಾರಾಷ್ಟ್ರೀಯವಾಗಿ ಈ ಮಾದಕ ವಸ್ತುಗಳ ಸೇವನೆ, ಸಾಗಾಟ ನಿರ್ಮೂಲನಾ ದಿನವನ್ನಾಗಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಮಾದಕ ವಸ್ತುಗಳು ಅಂದ್ರೆ ಯಾವ್ದು ಯಾರಾದ್ರೂ ಹೇಳ್ತೀರಾ? ಎಲ್ಲ PG students ಇದ್ರಿ, ಇವತ್ತು ನಮ್ಮದು ಬೇರೆ ಕೆಲಸ ಬಿಟ್ಟು ಈ ರೀತಿ ಒಂದು ದಿನಾಚರಣೆ ಆಚರಣೆ ಮಾಡಿ ಪ್ರತಿಜ್ಞೆ ತಗೊಳ್ಳೋದು ಈ ಥರದ್ದೆಲ್ಲ ಯಾಕೆ ಮಾಡ್ತಿರ್ತಾರೆ? ಯಾಕೆ ಮಾಡ್ತಾರಮ್ಮ? ರೀಚ್ ಆಗಬೇಕು. ಈಗ ಡ್ರಗ್ಸ್ ಯೂಶುವಲಿ ಯಾರು ತಗೊಳ್ತಾರೆ? ಈ ಡ್ರಗ್ಸ್ ಅಂದ್ರೆ ಈ ಮಾದಕ ವಸ್ತುಗಳು, ಈ ತಂಬಾಕು ಇರ್ಬೋದು, ಆಲ್ಕೋಹಾಲಿಕ್ ಸೆರೆ ಇರ್ಬೋದು, ಗಾಂಜಾ ಇರ್ಬೋದು, ಕೋಕೇನ್ ಇರ್ಬೋದು, ಓಪಿಯಂ ಅಂತ ಹೇಳ್ತಿದ್ರಲ್ಲ ಗಸಗಸೆ ಅವು ಇರ್ಬೋದು, ಮತ್ತೆ ಎನಿ ಸಿಂಥೆಟಿಕ್ ಡ್ರಗ್ಸ್, ಅದರಿಂದ ಸಿಂಥೆಸಿಸ್ ಮಾಡಿ ತಯಾರು ಮಾಡಿರ್ತಕ್ಕಂಥ ಡ್ರಗ್ಸ್ಗಳು ಇರ್ಬೋದು. ಡ್ರಗ್ಸ್ ಅಂದ್ರೆ ಅದು ನಮ್ಮ ಬಾಡಿ ಮೇಲೆ, ಬ್ರೈನ್ ಮೇಲೆ ಒಂದು ಎಫೆಕ್ಟ್ ಮಾಡ್ತದೆ. ಆ ಎಫೆಕ್ಟಿಂದ ನಮಗೆ ಪ್ಲೆಜರ್ ಸಿಗ್ಬೋದು, ಯಾವುದೋ ಒಂದು ಇಮ್ಯಾಜಿನರಿ ಲೋಕದಲ್ಲಿ ಇರ್ಬೋದು, ಅಥವಾ ಪೇನ್ ಇರೋದನ್ನು ಕಿಲ್ ಮಾಡ್ತಕ್ಕಂಥ ಒಂದು ಕೆಲಸನ ಆ ಡ್ರಗ್ಗಳು ನಮ್ಮ ಮೇಲೆ ಮಾಡ್ತಾ ಇರ್ತವೆ, ನಮ್ಮ ಬ್ರೈನ್ ಮೇಲೆ ಮತ್ತು ನಮ್ಮ ಬಾಡಿ ಸಿಸ್ಟಮ್ ಮೇಲೆ ಮಾಡ್ತದೆ. ಈಗ ಡ್ರಗ್ಸ್ಗಳನ್ನು ಸೆರೆ ಕುಡಿದ್ರೆ ಏನಾಗುತ್ತೆ ಅಂತ ಕುಡಿದವರಿಗೆ ಗೊತ್ತಿರ್ತದೆ. ಡಾಕ್ಟರ್ಸ್ ಅನಸ್ತೇಷಿಯಾ ಕೊಡ್ತಾರಲ್ಲ, ಅನಸ್ತೇಷಿಯಾ ಕೊಟ್ಟಾಗ ನಮ್ಗೇನು ಪೇನ್ ಫೀಲ್ ಆಗ್ತಿರ್ತದಲ್ಲ ಅದು ಆಗಲ್ಲ. ನಮ್ಗೆ ನಮ್ಮ ಬ್ರೈನ್ ಅದನ್ನ ಸೆನ್ಸ್ ಮಾಡೋದಿಲ್ಲ. ಅಲ್ಲಿ ಏನಾಗಬೇಕು ಡ್ಯಾಮೇಜ್ ಮಾಡ್ತಿರ್ತಾರೆ, ಸರ್ಜರಿ ಮಾಡ್ತಿರ್ತಾರೆ, ಅದು ಸೆನ್ಸ್ ಆಗೋದಿಲ್ಲ. ಹಂಗಾಗಿ ನಮಗೆ ನೋವಾಗೋದಿಲ್ಲ, ನಾವು ಆರಾಮಾಗಿ ಡಾಕ್ಟರ್ ಸರ್ಜರಿ ಮಾಡ್ತಾರೆ, ನಾವು ಕ್ಯೂರ್ ಆಗ್ತೀವಿ. ಅದೇ ರೀತಿಯಾಗಿ ನಮ್ಮ ಬ್ರೈನಲ್ಲಿ ಓವರ್ ಆಕ್ಟಿವಿಟೀಸ್ ಆದಾಗ ಸಪ್ರೆಸ್ ಮಾಡೋದಕ್ಕೆ ನಿಮಗೆಲ್ಲ ಗೊತ್ತಿರುತ್ತೆ, ಮನೆಯಲ್ಲಿ ಟ್ಯಾಬ್ಲೆಟ್ಸ್ ಕೊಡ್ತಿರ್ತಾರೆ ಫಿಟ್ಸ್ ಇರೋರಿಗೆ, over active brain cells activity ಇದ್ದವರಿಗೆ ಅವರಿಗೆಲ್ಲ ನೀವು ಡ್ರಗ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಅದರಿಂದ ಅವರು ಸ್ವಲ್ಪ ಆರಾಮಾಗಿ ಇರ್ತಾರೆ. ಇದಕ್ಕೋಸ್ಕರ ನಾವು ಮೆಡಿಕಲಿ ಅವನ ಡ್ರಗ್ ಅನ್ನ ಯೂಸ್ ಮಾಡ್ತಾ ಇರ್ತೀವಿ. ಈಗ ಆರಾಮಾಗಿ ನಾವು ಇದೀವಿ, ನಮ್ಗೆ ಯಾವುದೇ ಪೇನ್ ಇಲ್ಲ, ಏನಿಲ್ಲ. ಈಗ ನಾವೇನ್ ಮಾಡಬೇಕು, ನಮ್ಗೇನು ರಿಯಾಲಿಟಿ ಲೋಕದಲ್ಲಿ ಏನಿದೀವಿ, ಈ ಕಾಲೇಜಿಗೆ ಬಂದೀವಿ, PG ಸೆಂಟ್ರಿಗೆ ಬಂದೀವಿ, ಈ ಕ್ಲಾಸಲ್ಲಿ ಟೀಚಿಂಗ್ ಕೇಳ್ತಾ ಇದೀವಿ, ಇದು ಬಿಟ್ಟು ಇನ್ನೊಂಥರ ಯಾವುದೋ ಒಂದು ಇಮ್ಯಾಜಿನರಿ ಲೋಕದಲ್ಲಿ ಹೋಗ್ಬೇಕು, ಯಾವುದೋ ರೀತಿ ಒಂದು ಸಂತೋಷ ಪಡ್ಬೇಕಂತೇಳಿ ನಾವು ಅನ್ಕೊಂಡು ಯಾವ್ದಾದ್ರು ಒಂದು ಡ್ರಗ್ಸ್ ತಗೊಂಡ್ರೆ ನಮ್ಮ ಬ್ರೈನ್ ಮೇಲೆ ನಾವು ಇರೋದಕ್ಕಿಂತ ಬೇರೆ ರೀತಿಯಲ್ಲಿ ನಮಗೆ ಅನ್ಸುತ್ತೆ. ಒಂಥರ ಇಲ್ಯೂಷನ್, ಯಾವ ಏನೋ ಎಲ್ಲೋ ಗಾಳಿಯಲ್ಲಿ ತೇಲಾಡ್ದಂಗೆ, ಯಾವುದೋ ಒಂದು ಲೋಕದಲ್ಲಿ ಇದ್ದಂಗೆ ಈ ತರ ಫೀಲ್ ಆಗಕ್ಕೆ ಅವನ್ನೆಲ್ಲ ತಗೊಳ್ತಾರೆ. ಇದ್ರ ಅವಶ್ಯಕತೆ ಯಾಕೆ ಬರ್ತದೆ ಹೇಳ್ರಿ? ಇಂಟ್ರಾಕ್ಟಿವ್ ಆಗಿ ಏನು ನಮಗೆ ತಪ್ಪೇನಿಲ್ಲ, ಸುಮ್ಮನೆ ನಿಮ್ಮ ಸಲುವಾಗಿ ಬಂದಿದ್ದೀವಿ ನಾವೆಲ್ಲ. ಹೇಳಪ್ಪ ಹುಡುಗ್ರೆ, ಎದೆ ಹಾಕ್ರೆ ಆಗ್ತಾನ ನಾವು ಮತ್ತೆ ತಗೊಳ್ಳೋದು ಯಾಕೆ, ಅಟ್ರಾಕ್ಟ್ ಆಗೋದು ಯಾಕೆ? ಈಗ ಗೊತ್ತೈತಿ, ಈಗ ಗಾಂಜಾ ತಂದು ಕೊಟ್ರೆ ಯಾರಾದ್ರು ತಿಂತೀರಾ? ಇಲ್ಲಿ ಸಿಕ್ಕರೆ ಯಾರು ತಿಂತೀರಿ? ಈ ಗಾಂಜಾದ ಒಂದು ಪ್ಯಾಕೆಟ್ ಬಿದ್ದೈತೆ ಅಂತ ತಿಳ್ಕೊಳ್ರಿ, ಅದನ್ನ ಯಾರು ತಿಂತಾರೆ? ತಿಂತಾರ ಯಾರಾದ್ರು? ಯಾರು ತಿಂತಾರ? ಯಾರು LSD ಬಿದ್ದೈತೆ, ಕೋಕೆ ಅಂತ ಒಂದು ಪ್ಯಾಕೆಟ್ ಬಿದ್ದೈತೆ ಅಂತ ಇಲ್ಲಿ ಒಂದು ಬಿಸಾಕಿ ಹೋಗ್ಬಿಡ್ತೀವಿ ನಾವು. ಯಾರು ತಿಂತಾರ? ಇಲ್ಲಿ ಒಂದು 100 ರುಪೀಸ್ ನೋಟ್ ಬೀಳ್ತೈತೆ, ಅದೇ ಮಾಡ್ತೀರಿ, ತಗೊಳ್ತೀರಿ. ಹೌದಾ? ತಗೊಂಡ್ರೆ ನಮಗೆ ಏನೋ ಒಂದು ಯೂಸ್ ಆಗ್ತೈತೆ ಅಂತ ಸಂತೋಷ ಆಗ್ತೈತೆ, ಏನೋ ತಗೋಬಹುದು ಅಂತ, ಅಥವಾ 1000 ರುಪೀಸ್ ಸಿಕ್ಕರೆ ಏನೋ ತಗೋಬಹುದು ಅಂತ ಸಂತೋಷ. ಈಗ ಅದು ಒಂದು ಯಾವುದೋ ಒಂದು ಡ್ರಗ್ ಬಿದ್ದೈತೆ ಅಲ್ಲಿ ಅಂದ್ರೆ ಅದನ್ನ ಯಾರು ತಗೊಳ್ಳಲ್ಲ. ಯಾಕಂದ್ರೆ ಎಲ್ಲಿವರೆಗೆ ನೀವು ಅದನ್ನ ಯೂಸ್ ಮಾಡೋದು ಅಥವಾ ಅದನ್ನ ಉಪಯೋಗ ಮಾಡಿಕೊಂಡು ಮಿಸ್ಯೂಸ್ ಮಾಡೋದನ್ನ ನಿಮ್ಗೆ ಗೊತ್ತಿಲ್ವೋ ಅಥವಾ ಆ ಮನಸ್ಥಿತಿ ಇಲ್ವೋ ಅಲ್ಲಿವರೆಗೆ ನಾವು ಅದನ್ನ ತಗೊಳಕ್ ಹೋಗಲ್ಲ. ಗಾಂಜಾ ಗಿಡ ಎಲ್ಲ ಹೊಲದಾಗೆ ಕಾಣ್ತದೆ, ಅದನ್ನ ಯಾರು ತಗೊಳ್ಳಲ್ಲ. ಫಸ್ಟ್ ನಾವು ನಮ್ಗೆ ಹೆಂಗೆ ಯಾವುದೇ ಒಂದು ದುಶ್ಚಟ ಆಗಲಿ ಹೆಂಗಾಗ್ತದೆ ಅಂದ್ರೆ, ಅದನ್ನ ತಗೊಂಡ್ರೆ ನಮ್ಗೆ ಏನೋ ಒಂದು ಖುಷಿ ಆಗ್ತದೆ ಅಂತೇಳಿ ನಮ್ಮ ಸುತ್ತಮುತ್ತ ಯಾರಾದ್ರೂ ಮಾತಾಡ್ಬೇಕು, ಅಥವಾ ಅಂಥವ್ರು ತಗೊಳ್ಳೋರು ನೋಡ್ಬೇಕು ನಾವು. ಯಾವನೋ ಸಿಗರೇಟ್ ಸೇರ್ತಿರ್ತಾನ, ಅದನ್ನ ಅವನೇನೋ ಮಜಾ ಮಾಡ್ತಾನ ಅಂತ ಹೇಳಿ.